ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಯಾರು ಫೋನ್ ಹಚ್ಚಿದ್ರಪ್ಪ? ಸರೋಜಾ, ಫೋನ್ ಬಂದತ್ ನೋಡಿಲ್ಲೇ.
ನಾಷ್ಟಾನು ಕೊಟ್ಟೇನಿ, ಚಾನು ಕೊಟ್ಟೇನಿ, ಮತ್ತೇನ್ ಕಮ್ಮಿ ಬಿದ್ದತೆ ಇವನಿಗೆ? ಏನ್ರಿ ನಿಮ್ದು?
ಫೋನ್ ಬಂದತ್ ನೋಡ್, ಫೋನ್ ಕೊಡದ.
ಫೋನ್ ಬಂದತಿ ಅಂತಂದ ಹೇಳಿ ಅಲ್ಲಿಂದ ಕರಿತಿ ಏನ? ಎದ್ ತಗೊಳಕ್ ಬರಲ್ಲ ನಿನಗ? ಆಟ ಹಚ್ಚೇನು ಮನ್ಯಾಗ ನೀನ?
ಮದ್ವೆ ಅದಕ್ಕೆ ಮಾಡ್ಕೊಂಡ್ ಬಂದೆ ನಿನಗೆ? ನಾ ಹೇಳಿದ್ದೆಲ್ಲ ಕೆಲಸ ಮಾಡ್ಲಿ ಅಂತೇಳಿ. ಸುಮ್ ಕೊಡ್ ಫೋನ್.
ಇದಾತ್ ನೋಡ್ ಬರೇ ನಿಂದ, ಅದು ಕೊಡು ಇದು ಕೊಡು ಅಂತ.
ಯಾಕೆ ಜೋರ್ ಮಾತಾಡಕತ್ತಿಯಲ್ಲ? ಕೊಳ್ಳ ಸರ್ ನಿಂತೆ.
ಯಾಕ್ ನೀ ಜೋರ್ ಮಾತಾಡತ್ತೀಯಲ್ಲ?
ಏನಿಲ್ಲ, ಕೆಲಸ ಮಾಡು. ಹಲೋ ತಮ್ಮ.
ಹ್ಞೂ, ಹಲೋ ಅಣ್ಣ, ಆರಾಮದಿಯಲ್ಲ?
ಹ್ಞೂ, ಆರಾಮದೇ. ನೀನು ಭಾಳ ದಿನ ಆದ್ಮೇಲೆ ಫೋನ್ ಹಚ್ಚಿ ಅಲ್ಲಪ್ಪ.
ಹ್ಞೂ, ನಾನು ಆರಾಮದೀನಿ.
ಹಾಂ ಹಾಂ.
ಅದ ಅವ್ವಾಗ ಆರಾಮಿದ್ದಿರ್ಕಿಲ್ಲ, ಅದಕ್ಕೆ ಹೇಳಕ್ ಫೋನ್ ಹಚ್ಚಿದ್ದೆ ನಿಂಗೆ.
ಅವಾಗ ಆರಾಮಿಲ್ಲ, ಏನಾಗೈತಿ?
ಅದ ಜ್ವರ, ಎದಿ ನೋವು, ಕಫ ಅನ್ನಕತ್ತಿದ್ಲಕ್ಕಿ, ತೋರಸ್ಕೊಂಡ್ ಬಂದೇನಿ.
ಹಾಂ ಹಾಂ, ಏನಂದ್ರ ಡಾಕ್ಟ್ರ?
ಹಾಂ, ಆರಾಮ್ ಅಕ್ಕಾರ, ಔಷಧ ತಗೋರಿ ಅಂದಾರ.
ಹಾಂ ಹಾಂ, ಟೈಮ್ ಟೈಮಿಗೆ ಕೊಡಪ್ಪ ಔಷಧ.
ಹ್ಞೂ, ಕೊಡಾತೀನಿ.
ಹಾಂ ಹಾಂ ಹಾಂ.
ಅದ ಅವ್ವ ಹೇಳಾತಿದ್ಲ, ಅಣ್ಣ ಕರಸ ಮಾತಾಡ್ಬೇಕ ಅನ್ನತಿದ್ಲಕ್ಕಿ.
ಹಾಂ. ಮನೆಗೆ ಬರ್ಬೇಕಂತ?
ಹಾ, ಬಂದ್ ಮಾತಾಡ್ಸ್ಕೊಂಡ್ ಹೋಗಲ್ಲ.
ಅಲ್ಲಲ್ಲಿ ನೀ ಫೋನ್ ಹಚ್ಚಬೇಕಿಲ್ಲ ನನಗೆ? ದವಾಖಾನಿಗೆ ಹೋಗುವಾಗ ಅಲ್ಲೇ ಬರ್ತಿದ್ದೆ ನಾ. ಈಗ ಮನೆಗೆ ಬಂದೆ ಅಂದ್ರೆ ಮತ್ತೆ ಜಗಳ ಚಾಲು ಅಕ್ಕ ಅಲ್ಲಿ.
ಈಗ ಇರ್ಲಿ, ಬಂದ್ ಮಾತಾಡ್ಸ್ಕೊಂಡ್ ಹೋಗ. ಅವಾಗಟ್ ಮಾತಾಡ್ಸ್ಕೊಂಡ್ ಹೋಗ್ ನೀ.
ಅದ ಬರಾಕ್ ಏನಿಲ್ಲ, ಅದಾಳಲ್ಲ ನಮ್ಮ ಅಕ್ಕ ಅದಾಳಲ್ಲ ಅಲ್ಲಿ ಕುಂತಾಳಲ್ಲ, ಗಂಡಗೆ ಬಿಟ್ಟು ಬಂದು ಕುಂತಾಳಲ್ಲಿ.
ಹಾ.
ಬಂದೆ ಅಂದ್ರೆ ಜಗಳ ಚಾಲು ಮಾಡಿಬಿಡ್ತಾಳ ಆಕಿ ಈಗ.
ನಿನ್ನಷ್ಟಕ್ ನೀ ಅವಾಗ ಬಂದ್ ಮಾತಾಡ್ಸ್ಕೊಂಡ್ ಹೋಗ್ಬಿಡ.
ಹ್ಞೂ, ಆಯ್ತು ಆಯ್ತು ಆಯ್ತು.
ಹ್ಮ್.
ಬರ್ತೇನೆ ಇಡು.
ಜಲ್ದಿ ಬಾ.
ಹ್ಞೂ ಹ್ಞೂ, ಇಡು.
ರೀ.
ಹ್ಞೂ.
ದೊಡ್ಡ ನಕ್ಲೆ ಸಕ್ಕೋರ್ಲೇನ್ರಿ? ನಿಮ್ಮ ಅಕ್ಕ ಗುರ್ಸ್ಬೇಕಲ್ರಿ ನಾ.
ಏ ನಿಮ್ಮ ಮೌನೆ, ಅವಾಗ ಆರಾಮಿಲ್ಲ ಅಂತ ಅವಾಗ ನೋಡಾಕ್ ಹೊಂಟೇವಲ್ಲಿ, ನಕಲೆ ಸಾಕೊಂಡ್ ನಮ್ಮ ಅಕ್ಕ ಗುರುಸ್ತಾಳ ಅಂತಿಕಿ. ಹಾಕೋ ಅಂದಾಗ ಹಾಕೊಳ್ಳುದಿಲ್ಲ, ಇಂಥ ಟೈಮ್ನಾಗ ಹಾಕೋತೇನ? ನೋಡಿ ಹೆಂಗೆ ಸಿಂಗಾರ ಆಗಿ ಬಂದಾಳ ಅಂತೇಳಿ ಮತ್ತೆ ಮಾತಾಡ್ತಾರ. ನಡಿ ಸುಮ್ಮನ.
ಇಳಿಯ. ಕೇಳಿಲ್ಲ ನಿನಗ ಮೊದ್ಲ ಹೇಳಾಕತ್ತೀನಿ, ಅಕ್ಕ ಬಾಯಿಗೆ ಬಂದಂಗ ಮಾತಾಡ್ತಾಳ, ನೀ ನಡಕ್ ಬಾಯಿ ಹಾಕುಂಗಿಲ್ಲ.
ಆಯ್ತ್ ತಗೋರಿ, ನಮ್ದೆಟ್ಟೈತೆ ಎಷ್ಟ್ ಕೆಲಸ ಮಾಡ್ಕೊಂಡ್ ಮನಿಗ್ ಹೋಗೋಣ ನಾವು.
ಹಾ, ಅವಾಗ ನೋಡಾಕ್ ಬಂದೇವಿ, ಅವಾಗ ನೋಡಿ ಮಾತಾಡ್ಕೊಂಡು ಆರಾಮದಿ ಇಲ್ಲೋ ಅಂತೇಳಿ ಕೇಳ್ಕೊಂಡೆ ನಾ ಹೋಗ್ಬಿಡುದು ಅಟ್ಟೆ. ಆಕಿ ಚುಚ್ಚಿ ಚುಚ್ಚಿ ಮಾತಾಡ್ತಾಳ, ಹಳೇದೆಲ್ಲ ಈಗ ತೆಗಿತಾಳ ಆಕಿ, ಅದನ್ನ ತಲ್ಯಾಗ ಹಾಕೊಳ್ಳೋದು ಬೇಡ, ನಾವು ಸುಮ್ಮನೆ ಹೋಗ್ಬಿಡುದು. ನಮ್ದು ಎಷ್ಟೈತಿ ಅಷ್ಟು ನೋಡ್ಕೊಂಡು. ಹ್ಞೂ ನಡಿ. ಆರಾಮದಿಯಪ್ಪ?
ಹಾಂ, ಆರಾಮದೇವಪ್ಪ. ಈಗ ಬಂದ್ರಿ?
ಹ್ಞೂ, ಈಗ ಬಂದೆ ನೋಡ. ಆರಾಮದಿರಿ?
ಆರಾಮದ, ನೀವು ಆರಾಮದಿರಿಲ್ರಿ?
ಏ, ನಾವು ಆರಾಮದೀವಿ.
ಆರಾಮ, ಹಾಂ, ಆರಾಮದೇವ. ನೀವು ಆರಾಮದಿರಿ?
ಆರಾಮ್ ತಮ್ಮ. ಏನು ಅವಾಗ ಹೊರಗೆ ಹಾಕಿರಲ್ಲ? ಅವ್ವ, ಅವೋ ಅವ್ವ, ಬೇ ಅವ್ವ, ಹೇಳ.
ಹಾಂ ಯಪ್ಪ, ಯಾವಾಗ ಬಂದಿರ ಯಪ್ಪ?
ಈಗ ಬಂದೆ, ಹೆಂಗ ಅನ್ಸಾಕತೈತಿ? ಆರಾಮ್ ಅನ್ಸಾಕತೈತಿ ನಿಲ್ಲ?
ಏನು ಆರಾಮ್ ಬಿಡ ಯಪ್ಪ, 15 ದಿನದ ಹೊತ್ತಾತು, ಮುಚ್ಚಿದ ಮಾರಿ ತೆಗ್ದಿಲ್ಲ ಯಪ್ಪ ನನ್ನ ಮಗನ. ತ್ರಾಸ.
ಅಲ್ ಬೇ, ನಿಂದ ಆಕಾರ ನೋಡೋದು ಹೆಂಗಾಗೈತಿ, ಮುಖ ನೋಡೋದು, ಊಟ ಗೀಟ ಮಾಡಾಕತ್ತಿ ಏನ್ ಇಲ್ಲ? ಹಾ,
ಏನು ಊಟ ಯಪ್ಪ, ಇಸ ಅಂದ್ರೆ ಇಸ ಬೇನ್ಕಾಯಿ ಬಾಯ್ ಕೂಳ್ ತಿನ್ನಕ್ಕಾಗವಲ್ದು.
ಅದ ಗುಳಿಗೆ ಕುಡಿತಿಯಲ್ಲ, ಇಸ ಹತ್ತೈತಿ, ಇಸ ಹತ್ತಾಕತೈತಿ ಅಂತೇಳಿ ಊಟ ಬಿಡಬಾರ್ದ. ಊಟ ಮಾಡಿ ಗುಳಿಗೆ ತಗೊಂಡಿ ಅಂದ್ರ ಆರಾಮ ಆಕೈತಿ. ಅವ್ರ ಇವ್ರ ಸಲುವಾಗಿ ಟೆನ್ಷನ್ ತಗೊಂಡ್ ಹಿಂಗ್ ಮಾಡ್ಕೊಂಡ್ ಕುಂದ್ರಾಕತಿ ನೋಡಿ.
ಏನು ಟೆನ್ಷನ್ ತೊಗೊಂಡಿಲ್ಲಲ್ಲ ನಾನು.
ಆಕಿ ಅದಾಳಲ್ಲ, ಆಕಿ ಗಂಡನ ಮನಿ ಬಿಟ್ಟ ಇಲ್ಲಿ ಬಂದು ಕುಂತಾಳ. ಆಕಿ ಬಗ್ಗೆ ನೀ ತಲೆ ಕೆಡಿಸ್ಕೊಂಡ್ ಕೆಡಿಸ್ಕೊಂಡೆ ನಿಂದ ಇದು ಹಾ ಮಾಡ್ಕೊಳಕತ್ತಿ ನೋಡಿ ನೀನು ಆರೋಗ್ಯ.
ಹಂಗ್ಯಾಕೆ ಮಾತಾಡ್ತಿಲ್ಲ? ಎಲ್ಲಾರು ಅಷ್ಟ ನನಗೆ ಹಂಗ್ಯಾಕೆ ಅನ್ನಕತ್ತಿದಿ?
ಸಾಕ್ ಸುಮ್ಮಿರ್ಬೇ, ಸಾಕ್ ಸುಮ್ಮಿರೇ ಮಗ್ಗ.
ಜಡ್ ಬಂದು ಆರಾಮದೇನೆ ಇವ ನಾನು.
ಆರಾಮದಿರಿಲ್ರಿ ಅತ್ತಿ?
ಜಡ್ ಬಂದು ನನಗೆ ಕೂಳು ಬಾಯಿ ಸೇವತ್ತವಲ್ದು ವಾ ಅನ್ನಕತ್ತೈತಿ ಕೂಳು, ಎದಕ್ಕೆ ಚೀರಾಡಕತ್ತಿಲ್ಲ ಬಂದು ಯಪ್ಪ. ಹ್ಞೂ, ಯಾರ ಸಲುವಾಗಿ ಟೆನ್ಷನ್ ತೊಗೊಳೋದಿಲ್ಲಲ್ಲ ನಾನು.
ಬಾಳ್ ತ್ರಾಸ ಆಗೇತ್ರಿ ಅವ್ರಿಗೆ.
ನೋಡ ಆಕಾರ ಹೆಂಗಾಗೈತಿ ನೋಡಕ್ಕಿ.
ಅಲ್ಲಲ್ಲ, ಜಡ್ ಏನು ಮನುಷ್ಯರು ಬರ್ದು ಮರಕ್ಕೆ ಬರ್ತೈತೇನಲ್ಲ? ಹಾಂ,
ಮಕ್ಕೋ, ಗುಳ್ಗಿ ಕುಡ್ದಿಲ್ಲ?
ಗುಳಿಗೆ ತೊಗೊಂಡೇನಪ್ಪ ಯಪ್ಪ.
ಹ್ಞೂ, ಮಕ್ಕೋ ಮಕ್ಕೋ, ಕುಂದ್ರ
ಹಾಂ, ಕುಂದುರ್ವ ಕುಂದರು ಯವ್ವ.
ಮಕ್ಕೋ, ಆರಾಮ ಆಕೈತಿ ಮಕ್ಕೋ.
ಹ್ಞೂ ಹ್ಞೂ.
ಏನು ಮಾಡಾಕತ್ತೀವ ತಂಗಿ? ನಿಮ್ಮ ತಮ್ಮ ಬಂದಂದ ಒಂದೆರಡು ಕಪ್ ಚಾ ಮಾಡ್ಕೊಂಬಾರ್ಬೆ.
ಇಂಥ ಶೆಕ್ಯಾಗ ಚಹಾ ಕುಡಿಯುದ, ಶರ್ಬತ್ತರ ಮಾಡ್ಸೋದು ಬಿಟ್ಟು.
ಚಾನು ಮಾಡಿಸ್ತಾರ, ಶರ್ಬತ್ತು ಮಾಡಿಸ್ತಾರ ತಗೋ.
ಮಾಡಿಸ್ತಾರ ಮಾಡಿಸ್ತಾರ, ಏನು ಮಾಡಿಸ್ತಾರೋ ಏನೋ. ಅಲ್ಲ, ಒಂದು ಕೆಲಸ ಮಾಡು ನೇನ, ಅವಾಗ ಭಾಳ ಆರಾಮಿಲ್ಲ, ಆರಾಮಾಗು ಮಟ್ಟ ನಮ್ಮ ಮನ್ಯಾಗ ಒಂದು 10-15 ದಿನ ಇಟ್ಕೊಳ್ಳು ನೇನ ಅವಾಗ. ಬ್ಯಾಡ ತಗೋ, ಗೊತ್ತಾತ. ಆರಾಮ ಅಕ್ಕಳಿಕಿ ಇಲ್ಲೇ ಇದ್ರೆ ಆರಾಮ ಅಕ್ಕಳ, ಮತ್ತೆ ಅಲ್ಲಿ ಬಂದ್ರೆ ನಿನ್ನ ಕಿರಿಕಿರಿಗೆ ಮತ್ತೆ ಜಾಸ್ತಿನ ಆಕೇತ್ ಆಕಿಗೆ.
ಏನಪ್ಪಾ ಚಾ ತಂದ್ ಕೊಡ್ಬೇಕೆ ನೀವ್ಗ? ನನ್ ಜೀವನ ಹಾಳ್ ಮಾಡ್ಕ್ಯಾರ, ಹೊಟ್ಟಿ ತುಂಬಾ ಹಾಲ ಕುಡ್ದಾನ, ಇನ್ನಂತ ಚಾ ತಂದ್ ಕೊಡ್ಬೇಕು ಇವಾಗ ನಾನು?
ಚಾಲು ಆತ್ ನೋಡ.
ಏನ್ ಚಾಲು ಆತ? ನಿನಗೇನಂದೇನ? ಎದಕ್ ಬಂದಿನಿ ಮನಿಗೀಗ? ಆ?
ನಾ ನಿನಗ್ ಮಾತಾಡಕ್ ಬಂದಿಲ್ಲ, ನಾ ಅವಾಗ ನೋಡಾಕ್ ಬಂದೇನಿ.
ಅವು ಆ ಸತ್ತ ಮೇಲೆ ಬರ್ಬೇಕಲ್ಲ, ಈಗ ಯಾಕೆ ಬಂದಿ? ಆಕಿ ಹೆಂಗದಾಳ ಏನದಾಳ ಒಂದು ಕೇಳ್ದ ಕಟ್ಕೊಂಡ್ ಹೋದೆಲ್ಲಪ್ಪ ಹೆಂಡತಿನ. ಇಲ್ಲೇ ಯಾರ್ ಕೇಳಾರ?
ನಿನಗದ ಕೇಳು ಹಕ್ಕಿಲ್ಲ ಏನ? ನಿನ್ ಸಲುವಾಗಿ ನಾ ಮನಿ ಬಿಟ್ಟು ಹೋಗಿದ್ದೆ. ಏನ ನೀ ಕಿರಿಕಿರಿ ಮಾಡುದಕ್ಕ ನನ್ನ ಹೆಂಡತಿ ಕರ್ಕೊಂಡು ಹೋಗಿದ್ನ.
ನನ್ ಸಲುವಾಗಿ ನೀ ಮನಿ ಬಿಟ್ಟು ಹೋದಿ? ಹೌದಪ್ಪ, ನೀನು ನನ್ ಜೀವನ ಹಾಳು ಮಾಡಿದಿ.
ಹಾ
ಯಾಕ ನನ್ ಗಂಡಗೆ ಯಾಕೆ ಹೊಡೆದ್ ನೀನ? ಆ? ನನ್ ಗಂಡಗ್ ಹೊಡೆದಿದ್ದಕ್ಕ ನಾವು ತನ್ಕರ್ ಈ ಮನ್ಯಾಗ ಇಟ್ಟ ನಾನು.
ಹೋಲ್ ಬಿಡವ, ಮೊದಲಿಂದೆಲ್ಲ ಎದಕ್ ತಕೊಂತ ಕುಂತಿ? ಮತ್ತೆ ಅದೇ ಗದ್ದಲ್ದಾಗ ಇನ್ನೊಂದ್ 4 ದಿನ ಬದುಕಾಕಿ ಈಗ ಹೋದಾಳು, ಒಂದಿಟ್ಟು ತಡ್ಕೊಂಡು ಸುಮ್ ಕಾಯಿರಿ ಒಂದಿಟ.
ಯಪ್ಪ ನೀ ಸುಮ್ಮನೆ, ನಿಂಗೆ ಇದೆಲ್ಲ ಗೊತ್ತಾಂಗಿಲ್ಲ. ನನ್ ಬಾಳೆಕ್ಕ ನೀರ್ ತಿಂದಿದ್ ಬಡೆ ಅದ ನೀವ. ಈಗ ಬಂದಿದ್ದಾನ ದೊಡ್ಡದಾಗ ಮಾತಾಡ್ಕೊಂತ ಇಲ್ಲಿ.
ಚಾಲು ಆತ್, ಚಾಲು ಆತ್ ನೋಡ. ಇದಕ್ಕ ಬರುದಿಲ್ಲ, ನೀನ್ ಕಿರಿಕಿರಿ ಮಾಡ್ತಿ ಅಂತೇಳಿ ಬರುದಿಲ್ಲ. ಗಂಡನ ಮನಿ ಬಿಟ್ಟಿಲ್ಲ ಬಂದು ಕುಂತಿ, ಮತ್ತೆ ನಮಗ್ ಕಿರಿಕಿರಿ ಮಾಡುದಿಲ್ಲ ಉಲ್ಟಾ.
ನಿನಗಿಲ್ಲಿ ಯಾರ್ ಬಾಂದಾರು ಅಷ್ಟೇ, ನಿನಗೆ ಯಾರ್ ಬಾಂದಾರಲ್ಲ ಇಲ್ಲಿ ಹೋಗಿದ್ದಿಲ್ಲ ಹೋಗ್ಬೇಕಿಲ್ಲ ಅಂತ ಹೆಂಡತಿನ ಕರ್ಕೊಂಡ ಎದಕ್ ಬಂದಿ ಈಗ ಇಲ್ಲಿ?
ನಾ ನಿನಗ್ ನೋಡಿ ನಿನಗ್ ಮಾತಾಡಕ್ ಬಂದಿಲ್ಲ, ನಾ ಅವಾಗ ನೋಡಿ ಅವಾಗ ಆರಾಮಿಲ್ಲ ಅಂತೇಳಿ ಮಾತಾಡಕ್ ಬಂದೇನಕಿ.
ನೀ ನನಗ್ ಮಾತಾಡ್ಸೋದು ಬೇಕಾಗಿಲ್ಲ. ಹೌದನಾ? ಇಟ್ಟು ದಿನ ಅವನ ಬಗ್ಗೆ ಕಾಳಜಿ ಪ್ರೀತಿ ಏನೂ ಇರಕ್ಕಿಲ್ಲ, ಒಮ್ಮಿಗ್ಲು ಈಗ ಪ್ರೀತಿ ಉಕ್ಕಿ ಬಂದ್ಬಿಡ್ತೇನಪ್ಪ ನಿನಗ ಅವನ ಮೇಲೆ.
ನಮ್ಮವ್ವ ನಾ ಬರ್ತೇನೆ ಬಿಡ್ತೇನೆ, ನಿನಗೇನ್ ಬೇಕದ? ನೀ ಏನ್ ಹೇಳ್ತಿ ನನಗ? ನಿನಗ್ ಹೇಳು ಹಕ್ಕಿಲ್ಲ, ನೀ ಹೇಳಕ್ ಹೋಗ್ಬೇಡ.
ನನಗೇನಕ್ ಹಾಕಿಲ್ಲಲ್ಲ?
ನಿನಗ್ ಹೇಳು ಹಕ್ಕಿಲ್ಲ, ನೀ ಹೇಳಕ್ ಹೋಗ್ಬೇಡ.
ನೀ ಜಾಸ್ತಿ ಒದರಾಕ್ ಹೋಗ್ಬೇಡ, ನಾಲ್ಕು ಬಿಗದ ಬರ್ತಾನ ಮಸಡಿಗೆ.
ನಿನಗ್ ಬಡ್ ಬಡ್ ಕೊಡ್ತೇನೆ ನೋಡ, ಮತ್ತೆ ದೊಡ್ಡ ನೋಡಿದಿಲ್ಲ ಮತ್ತೆ.
ಹೌದಾ ಹೌದಾ, ನನಗ್ ಹೊಡಿತಿ ನೋಡ, ಹೊಡಿತಾನ ನೋಡಿ ನನಗ ಎಟ್ ಬಂದೈತಿ ಇವಾಗ ಎಮಕ್ಕ.
ಸುರಜ
ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ ನೀನ.
ನೀ ಸುಮ್ ಕುಂದರ್ ಬೇ, ಮೊದ್ಲ ಆರಾಮಿಲ್ಲ, ನೀ ತಲಿ ಕೆಡ್ಸ್ಕೋಬೇಡ. ಈಕಿದ್ ಇದ್ದಿದ್ದ ಈಕಿದ ಗಂಡನ ಬಂದು ಕುಂತಾಳೆ.
ಏ ಸುಮ್ ಹೋಗಲ್ಲ, ಮನಿಗ್ ಹೋಗ್ ನೀನ್. ಯವ್ವ ನೀ ಸುಮ್ಮಿರ್, ನೀ ಸುಮ್ಮಿರ್, ನೀ ತ್ರಾಸ್ ತಗೊಳ್ಕೋಬೇಡ, ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಅವಾಗ ಆರಾಮಿಲ್ಲ, ಎದಕ್ ಬಂದಿನಿ ಇಲ್ಲಿ ಅಷ್ಟ ಹೇಳಿ ನನಗ.
ಜೀವನ ಹಾಳು ಮಾಡಿದೆ, ಜೀವನ ಹಾಳು ಮಾಡಿದೆ. ಏನ್ ಜೀವನ ಹಾಳು ಮಾಡೀನಿ? ನೀ ಹೇಳಿದ್ದಕ್ಕ ಬಂದಿದ್ನ. ನನ್ ಗಂಡ ಕುಡಿದು ಕುಡಿದು ಬಂದು ಹೊಡ್ಯಾಕತ್ತಾನ, ಬಾ ತಮ್ಮ ಸ್ವಲ್ಪ ಬುದ್ಧಿ ಮಾತು ಹೇಳ ಬಾ ಅಂತ ಹೇಳಿದ್ದಕ್ಕ ನಾ ಬಂದ. ನಾ ಏನ್ ಮಾಡಿದೆ, ಮಾವಾರ ಹಿಂಗ್ಯಾಕ್ ಮಾಡಾಕತ್ತೀರಿಪ್ಪ ಅಂತ ಕೇಳಿದ್ದಕ್ಕ ಅವ್ನು ಜಾಸ್ತಿ ನಿಗರಾಡಕತ್ತ. ನಾ ಅವ್ನ ಪಡ್ಡ ಅಂತ ಕೊಟ್ಟೆ, ಅವ್ನು ನಿನಗೆ ಇಲ್ಲಿ ಮನೆಗೆ ಕಳ್ಸಿದ.
ನನ್ನ ಗಂಡಗ್ ಹೊಡ್ಯಾಕ್ ನೀ ಯಾರಲ್ಲ, ನನ್ನ ಗಂಡಗ್ ನೀ ಎದಕ್ ಹೊಡದಿ? ಅವಾಗ ಬುದ್ಧಿ ಮಾತ್ ಹೇಳಬಪ್ಪ ಅಂತ ಕರೇನ ಕರ್ಸಿನ, ಅದನ್ನ ಬಿಟ್ಟ ಕೈ ಮಾಡೋರ್ ದೊಡ್ಡವದೇ ನೀನ? ಆ ಅವ್ ನನ್ನ ಮನ್ಯಾಗ ಇಟ್ಕೋತಾನ, ನೀ ಕೈ ಮಾಡೋದಾಗ ಹೊರಗ್ ಹಾಕ್ತಾನ ಮತ್ತವ.
ಸಾಕು, ಬಾಯ್ ಮಾಡ್ಬೇಡ್ರಿ.
ಸಾಕ್ ಬಿಡು ಮರ, ಏನ್ ಸಾಕ್ ಬೇಡ. ಅಲ್ಲಿ ಎಷ್ಟು ಹೇಳ್ಬೇಕು ನಿಮಗ? ಆ ಮುಗಿಸ್ಬೇಡ ತಂಗಿ, ನಿನಗೆ ಏನು ಹೇಳಿ ನಾನು? ಚಾ ಕಾಸೊಂಬರ ಹೋಗಿ.
ಆಗಂಗಿಲ್ಲಪ್ಪ ನನಗ, ನಾ ಇವಾಗತಿ ಚಾ ಮಾಡ್ಕೊಡ್ದ ಆಗಂಗಿಲ್ಲ. ಇವ್ ಯಾರ್ ಬಾ ಅಂದ್ರ ಮನಿಗೆ ಅಷ್ಟೇ ಹೇಳ್ರಿ ನನಗ. ಯಾರ್ ಕರ್ಸಿರ ಅವನ?
ಅಲ್ಲಿ ಬೇ, ನಿನಗೊಂದಿಟ್ಟ ತಿಳುವಳಿಕೆ ಐತಿಲ್ಲ, ಅಲ್ಲ ತಾಯಾರ
ನನಗ್ ತಿಳುವಳಿಕಿಲ್ಲ.
ಅಪ್ಪ
ಮಕ್ಕೊಂಡಾಳ, ಹೋಗಿ ಮಾಡ್ಕೊಂಬರ ಚಾ.
ಹೋಗ್ಲಿ ಬಿಡ, ಆಕಿಗೆ ಏನ್ ಹೇಳಕ್ ಹೋಗ್ಬೇಡ. ಇಲ್ಲಿ ಏನೋ ನಡ್ಯಾಕತ್ತೈತಿ, ಆಕಿದ ಏನೋ ಚಾಲು ಆಗೈತಿ ಇಲ್ಲಿ. ಹಾ
ಸುಮ್ನಿರು ಮಾರ, ನಿಂದ ಹಚ್ಚಿ ಅಲ್ಲ. ಅಕ್ಕ ತಮ್ಮನ ಜಗದೊಳಗೆ ನಿಮ್ಮ ಒಂದು ಏನು ವಿಚಾರ ಮಾಡ್ರಿ, ಆರಾಮಿಲ್ಲ ಮೊದ್ಲೇ. ಹಾ, ನಿಮ್ದ ಹಚ್ಚಿರಲ್ಲೋ, ಏನ್ ಎಲ್ಲಿಟ್ರಿ ಬುದ್ಧಿ?
ನಾ ಏನ್ ಮಾಡಾತೇನ್ರಿ,
ಹಾ, ಏನಿದೆ, ಏನ್ ತಾನ ಏನ್ ಐತಿಲ್ಲ?
ನಾ ಸುಮ್ಮನೆ ಕುಂತೇನ್ರಿ, ಅವಾಗ ನೋಡಾಕಂತೇಳಿ ಬಂದೇನ್ರಿ.
ನಿನಗೆ ಇಲ್ಲಿ ಯಾರ್ ಬಾ ಅಂದ್ರ, ನಿನಗೆ ಯಾರ್ ಬಾ
ತಾನ ಚಾಲು ಮಾಡ್ಯಾಳ.
ಹಾ,
ನಾ ನಿನಗ್ ಮಾತಾಡಕತ್ತಿಲ್ಲ, ನಾ ಅವ್ರಿಗೆ ಮಾತಾಡಕತ್ತೀನಿ.
ಅಂದ್ರ ಅಷ್ಟೇ ನನಗ. ನಾನು ನಿನಗ್ ಮಾತಾಡಂಗಿಲ್ಲ, ನಾನು
ನಾ ನಿನಗ್
ಏ
ನಿನಗ್ ಯಾರ್ ಬಾ
ಮಾತಾಡಕತ್ತಿಲ್ಲ, ಅವ್ರಿಗೆ
ಸಾಕ್ ಬಿಡು ಮಾರ,
ಅಂದ್ರ, ನಾನು ನಿನಗೆ ಯಾರ್ ಬಾ ಅಂದ್ರ ಅಷ್ಟೇ
ಮಾತಾಡತ್ತೀನಿ.
ಸಾಕ್ ಬಿಡ.
ಹೇಳ್ರಿ ನನಗ.
ಅಲ್ಲಿ ನೋಡ್, ನೀವು ಹೋಗಿ ಆರಾಮಿಲ್ಲ ಅಲ್ಲಿ. ಎಲ್ಲಿಟ್ಟು ಬುದ್ಧಿ? ಚಾಲೂ ಮಾಡಿ ದೊಡ್ಡ.
ನೋಡಲ್ಲೇ.
ನಾ ಏನ್ ಮಾಡೀನ್ರಿ?
ಸಾಕ್ ಬಿಡು, ಸುಮ್ ಕುಂದರ್ರಿ.
ನಾ ಏನ್ ಮಾಡೀನಿ ಹೇಳ್ರಿ? ನನಗ್ ಹೇಳಾಕತ್ತೀರಿ, ಅಕ್ಕಿಗೂ ಹೇಳ್ರಿ.
ಅಲ್ಲಿ ನೋಡಲ್ಲಿ ಏನ್ ಹಾಳಾದ್ರೆ ಏ,
ಏ, ಇವ ನೀನು ತಿಳ್ಕೊ, ಹೋಗ್ಬೇ, ಹೋಗ್ ಒಳಗ್ ಹೋಗ್.
ಸಾಕ.
ಬುದ್ಧಿ ಹೇಳ್ರಿ, ನನಗ ಬುದ್ಧಿ ಹೇಳ್ರಿ.
ಏನು ಈ?
ಹಾ, ಈಗ ಅವ್ನ್ ಯಾರಿಗೂ ಬುದ್ಧಿನ ಹೇಳಕ್
ಅಲ್ಲ, ಅವಂಗೂ ಹೇಳೋದೈತಿ, ಅವ್ನ್ ಮನ್ಯಾಗಿಲ್ಲ, ನೀ ಮನ್ಯಾಗಿದ್ದಕ್ಕೆ ಹೋಗ.
ಇಲ್ಲ. ಸುಮ್ ಕುಂದ್ರ, ಸುಮ್ ಕುಂದ್ರ.
ಸುಮ್ ಕುಂದರ್ರಿ, ಸಾಕ, ಬಾಳ ಆತ್ ಎಲ್ಲಾರ್ದು.
ಯಾರಪ್ಪ ಅವನ್ ಯಾರು ನಡ್ಕೋಬೇಕು?
ಯಾಕರ ಬಂದೆ ನೋಡ್ನ.
ನಡ್ಕೋಬೇಕಿಲ್ಲ, ನಾ ನಡ್ಕೋಬೇಕ? ನನ್ ಬಾಯಿ ಹಾಳು ಮಾಡ್ಸ್ಕೊಂಡ್ ಮತ್ ನಾನು ಇಲ್ಲಿ ಇಟ್ಟನ, ನಾ ಇದಾನಿ.
ಯಾಕೆ ಬಂದೆಪ್ಪ? ಯಾಕ್ ಫೋನ್ ಹಚ್ಚಿದಿ ನನಗೆ?
ಸುಮ್ನಿರು, ಸಾಕ್, ಸುಮ್ನಿರೂಪ, ಸುಮ್ನೆ ಸಾಕ್ ಬಿಡಿ.
ನೀ ಸುಮ್ ಕುಂದ್ರ, ಸುಮ್ಮನ ಅದೇನ ನಾ ಸುಮ್ಮನ ಅದೇನಿ, ಆಕಿನ ಚಾಲು ಮಾಡಾಕತ್ತಾಳ.
ಏ, ಸುಮ್ನೆ ಇರು, ನಿನ್ ಜೋಡಿ ಯಾಕ್ ಮಾತಾಡಕತ್ತಾನ? ನಿನ್ ಜೋಡಿ ಮಾತಾಡ್, ನಟ್ಟ ಮಾತಾಡ್ ನೀ ನನಗ. ಬಂದ ನೀನ್ ಇಲ್ಲದ.
ಅಲ್ಲಪ್ಪ, ಆಕಿಗೆ ಗಂಡನ ಮನಿಗೆ ಬಿಟ್ಟು ಬರ್ಬೇಕಿಲ್ಲ, ಹಿಂಗೆ ಮನ್ಯಾಗ ಇಟ್ಕೊಂಡ್ ಕುಂತ್ರೆ ಚಲೋ ಅನಸ್ತೈತ್ಯಾ? ಮಂದಿ ಮಾತಾಡುದಿಲ್ಲ, ಗಂಡನ ಮನಿ ಬಿಟ್ಟು ಇಲ್ಲಿ ಬಂದು ಕುಂತ ತವ್ರ ಮನ್ಯಾಗ ಅಂತೇಳಿ.
ಎಲ್ಲ ಮಂದಿದು ಕೇಳಿ ಕೇಳಿ ನಮಗೂ ರಗಡಾಗೈತಿ. ನಾನು ಮೂರು ಸಲ ಹೋಗೇನು ಕಳ್ಸಾಕ, ಅವೇನಂತ ಗೊತ್ತೈತನ, ನೀ ಏನೋ ಒಟ್ಟು ಹೊಡೆದಿ ಅಂತಲ್ಲ, ಅದಕ್ಕೆ ನೀನೇ ಬಂದು ಕಳಿಸಿ ಹೋಗನ್ನಾಕತ್ತಾನ. ಮತ್ತು ಅವ ಏನು ಸಿಟ್ಟಿನಾವಿಲ್ಲ, ನಿಂದು ತಪ್ಪಾದ್ರೂ ಆಗೋಲ್ದು, ಏನಾರು ಆಗೋಲ್ದು. ಒಂದು ಮಾತು ಹೇಳ್ತಾನೆ ಕೇಳು, ಕಾಲು ಸಮ ಮಾಡ ಅವಂದು. ಅವ್ನು ಹೇಳ್ತಾನೆ, ನಾನು ಕಾಲು ಸಮ ಮಾಡಿದಾಗ ನಾ ಕರ್ಕೋತೇನೆ ಅನ್ನತ್ತಾನ. ಕಾಲು ಸಮ ಮಾಡ್ರೆ ಏನು ಇದಾಗೋದಿಲ್ಲ, ಒಂದಿಟ್ಟು ಕಾಲು ಸಮ ಮಾಡಿ ಹೆಂಗಾರ ಮಾಡಿ ಕಳಿಸಿ ಬಂದ್ಬಿಡು. ರಗಡಾಗಿ ಹೋಗೈತಿ ಇಲ್ಲಿ ನಮಗೂ.
ಅಂದ್ರ ನಾವು ತಳಗ್ ಬಗ್ಲಿ.
ಏನು ಕಿಮ್ಮತ್ ಕಡಿಮೆ
ಅಂದ್ರ ನಾವು ತಳಗ್ ಬಗ್ಗೆ ತಪ್ಪಾತ್ರಿ ಮಾರ ಅನ್ಲಿ.
ಹೌದು, ಅಕ್ಕನ ಸಂಬಂಧ ನೀ ಅಟ್ ಮಾಡಬೇಕಷ್ಟು. ಮತ್ತೆ ನಿನ್ನ ಅಕ್ಕಲ್ಲ, ನಿನ್ನ ಅಕ್ಕನ ಬಾಳೆ ಸುದ್ದ ಆಗ್ಬೇಕಂದ್ರೆ ನೀ ಆ ಕೆಲಸ ಮಾಡಬೇಕ. ಅವ ಹಠ ಹಿಡ್ದಾನ ನೋಡಿ, ನನ್ನ ಮೇಲೆ ಅವ್ನು ಕೈ ಮಾಡ್ಯಾನು, ನನ್ನ ಕಾಲು ಹಿಡಿದು ತಪ್ಪಾಗೈತೆ ಅಂದ್ರೆ ಕರ್ಕೋತೇನೆ ಅಂತ ನಾವ. ನಾ ಹೇಳೋದಟ್ಟು ಅರ್ಥ ಮಾಡ್ಕೋ. ನಿನ್ನ ಒಬ್ಬನ ಸಂಬಂಧ ಇನ್ನೂ ತಮ್ಮನ ಮದುವೆನೂ ಆಗ್ಬೇಕ. ಅದಕ್ಕೆ ಒಂದಿಟ್ಟು ವಿಚಾರ ಮಾಡಿ, ಒಂದಿಟ್ಟು ಹೆಂಗಾರ ಆಗಲಿ ಹೋಗಿ ಕಳಿಸಿ ಬಂದ್ಬಿಡ.
ಬಿಟ್ಟು ಬಾ ಬಾ, ಕಾಲು ಮುಗಿದ್ರೆ ನೀ ಏನು ಸಣ್ಣ ಆಗಂಗಿಲ್ಲ, ಹೋಗಿ ಬಿಟ್ಟು ಬಾ ಹೋಗು.
ಸಣ್ಣ ಆಗುದಿಲ್ಲ ಬಿಡ್ರಿ ಕಾಲ್ ಮುಗಿದ್ರೆ. ಆದ್ರ ಕಾಲ್ ಮುಗ್ದ ಕಾಲ್ ಮುಗ್ದ ಅಂತೇಳಿ ಮರ್ಯಾದೆ ಇರುದಿಲ್ರಿ. ಏನು ಮಾಡಾಕ ಬರುದಿಲ್ಲ. ಎಷ್ಟಾದ್ರೂ ನಮ್ಮ ಅಕ್ಕನ.
ಅಕ್ಕನ ಸಂಬಂಧ ಮಾಡು ಏನು.
ಅಕ್ಕನ ಜೀವನ ಚಲೋ ಆಗ್ಬೇಕಂದ್ರೆ ಮಾಡಬೇಕ. ಕಳಿಸಿ ಬರೋಣ, ಕಳಿಸಿ ಬರೋಣ, ಕಳಿಸಿ ಬರೋಣ. ಇಷ್ಟು ಮಾಡು. ಹೋಗಕ್ಕ, ಒಳಗೆ ಹೋಗ.
ಏನು ಹೋಗಕ್ಕ ಒಳಗೆ? ಯಾರು ಕರ್ಕೋತಾರ ನಿಮ್ಮ ಅಕ್ಕಾಗ ಒಳಗೆ? ನಡಿ, ಅಲ್ಲೇ ಕರ್ಕೊಂಡು ನಡಿ.
ಅಲ್ರಿ ಮಾವಾರ, ಹಳೇದೆಲ್ಲ ಮರ್ತು ಬಿಡ್ರಿ. ಹಳೇದೆಲ್ಲ ಯಾಕೆ ನೆನಪು ಮಾಡ್ಕೊಂಡ್ ಕುಂತೀರಿ? ಹಾ, ನಿಮ್ದು ಜೀವನ ಹಾಳು ಮಾಡ್ಕೊಳಕತ್ತೀರಿ, ಈಕಿದು ಜೀವನ ಹಾಳು ಮಾಡಾಕತ್ತೀರಿ ನೀವು.
ನಂದೇನ್ ಜೀವನ ಹಾಳಾಗಿಲ್ಲಪ್ಪ, ನಿಮ್ಮ ಅಕ್ಕನ್ ಕರ್ಕೊಂಡು ನಡ್ದ್ ಬಿಡ.
ಅಲ್ರಿ, ಮಂದಿ ಮಾತಾಡಕತ್ತಾರ್ರಿ.
ಮಾತಾಡ್ಲಿ.
ಏನಪ್ಪಾ ಏನಪ್ಪಾ ತವ್ರ ಮನ್ಯಾಗ ಬಂದ್ ಕುಂತಾಳಲ್ಲ, ಗಂಡನ ಮನಿ ಅಂತ ಬಂದ 2 ವರ್ಷ ಆತಂತೇಳಿ ಮಾತಾಡಕತ್ತಾರ.
ಅಲ್ಲ, ಇನ್ನೂ ಉಗುಳ್ಲಿ ಮಂದಿ, ಚೀತು ಅನ್ಲಿ. ಅವತ್ ನಾಲ್ಕು ಮಂದಿ ಹೊಡೆದು ಹೋದಿಲ್ಲ ನಂಗೆ ನೀ. ಅವತ್ತು ಯೋಚನೆ ಮಾಡ್ಬೇಕಿತ್ತಿದ್ನಿ.
ಅದ ನಾಲ್ಕು ಮಂದ್ಯಾಗ ಅಲ್ರಿ, ನಿಮಗೆ ಎಂಟು ಮಂದ್ಯಾಗ ಹೊಡೆದ್ರು ನನ್ ತಪ್ಪಿರ್ಲಿಲ್ಲ ಅವತ್ತ. ಯಾಕೆ ಹೇಳ್ರಿ, ನೀವು ಎಷ್ಟು ಜಿಗದಾಡಾಕತ್ತಿದ್ರಿ ಅವತ್ತ.
ಅಲ್ಲಿ ನನ್ನೇನು ತಪ್ಪಿತ್ತ? ಎದಕ್ಕೆ ಹೊಡೆದಿ ನೀನು? ಯಾರು ಕುಡಿಯೋದೇ ಇಲ್ಲ, ಯಾರು ಅವ್ರ ಹೆಂಡತಿಗೆ ಹೊಡೆಯೋದೇ ಇಲ್ಲ.
ಹೊಡಿತಾರ್ರಿ, ಆದ್ರೆ ಭಾಳ ಅತಿ ಯಾರು ಹೊಡಿದಿಲ್ರಿ.
ಅತಿಯಾಗಿ ಹೊಡೆದಿಲ್ಲ ನಾನು. ನಿಮ್ಮ ಅಕ್ಕ ಮಾಡೋ ಆಟಕ್ಕೆ ಹೊಡೆದೆ ನಾನು.
ಅಲ್ರಿ, ಹೊಡೆದ್ರ ಮುಟ್ಟಿ ಕಟ್ ಕಟ್ಟಿ ಹೊಡಿತಾರ ಹೆಣ್ಮಕ್ಳಿಗೆ ಯಾರ?
ಮುಟ್ಗಿ ಕಟ್ ಹೊಡೆದಿಲ್ಲ ನಿಮ್ಮ ಅಕ್ಕಾಗ, ಐದು ಬಟ್ ಮಾಡಿ ಹೊಡೆದೆ ನಾ ನಿಮ್ಮ ಅಕ್ಕಾಗೆ.
ಮತ್ತ ಐದು ಬಾಳ ಮಡ್ಚಿದ್ರೆ ಏನಂತಾರ್ರಿ? ಮುಟ್ಗಿನ ಅಂತಾರ್ರಿ ಅದಕ್ಕೆ. ಅಲ್ರಿ, ಹೆಣ್ಮಕ್ಳಿಗೆ ಹಂಗೆ ಹೊಡಿತಾರ್ರಿ? ಅಳ್ಕೊಂಡ್ ಬಂದ್ ಹೇಳ್ಯಾಳ್ರಿ.
ಆಗ್ಲಿ ತಗೋ, ಕಾಲು ಮುಗಿದ್ ಬಿಡ. ಏನು ಅವು ಮಾವದಾನು, ಕಾಲು ಮುಗಿದ್ ಬಿಡೇನು ಸಾಕು, ಮುಗ್ದ ಹೊಕ್ಕೈತೆಲ್ಲ. ಬೆಳೆಸುವಂತ ಕುಂದ್ರದ್ ಬೇಡ, ಕಾಲು ಮುಗಿದ್ ಬಿಡ ನಡಿ.
ಆಯ್ತಪ್ಪ, ನೀ ಹೇಳ್ದಂಗೆ ಆಗಲಿ, ಕಾಲು ಮುಗಿತೀನಿ, ಎಲ್ಲ ಮುಗಿದು ಬಿಡ್ತೈತಿ. ಅಕ್ಕ, ನೀ ಹೇಳ್ತಿದ್ದಿ ನಾ ಭಾಳ ಕೆಟ್ಟದೇನಿ, ನಿನ್ನ ಜೀವನ ಹಾಳು ಮಾಡೇನಂತೇಳಿ. ನಿನ್ನ ಗಂಡನ ಕಾಲು ಮುಗಿದು ಬಿಡ್ತೇನೆ. ಅಯ್ಯೋ, ಏನೇನು ಮಾಡೋದಾಗೈತಪ್ಪ. 80 ರೂಪಾಯಿ ಮರ್ಯಾದೆ ಇತ್ತ, 30 ರೂಪಾಯಿ ಮರ್ಯಾದೆ ಇವ್ನು ಕೊಡೋದಾಕೈತಿ ಈಗ.
ಹಾ,
ಮುಗಿಲಿ.
ಹೋಗಿದ್ ಮರ್ಯಾದೆ ಸಿಕ್ತು ನನಗೆ. ಹೋಗ್ಲೇ ಹೋಗ, ನಿಮ್ಮ ಅಕ್ಕಾಗ ಯಾರು ಕರ್ಕೊತಾರ? ಇನ್ನೊಂದ್ ಮದ್ವೆ ಆಗ್ತೀನ. ಜಿಂಗಿಲ್ಲಲ್ಲ ಆ ಜಿಂಗಿಲ್ಲಲ್ಲ, ಉಡ್ರಿ ಉಡ್ರಿ ಉಡ್ರಿ, ನಡ್ರಿ ಮನೆ ಕಡೆ ನಡ್ರಿ. ಏ ನಡಿಲೇ ನಡಿ, ನಂದ ಮರ್ಯಾದೆ ಕಳಿತಿ ನಾಲ್ಕು ಮಂದಿಯಾಗ. ನಡಿ ಮಗನ ನಡಿ.
ಕಾಲು ಮುಗಿಸ್ಕೊಂಡ.
ನಡೆ.
ಒಂದೆರಡು ಹೆಟ್ಟೆ ಬಿಡ ಅವಂಗೆ, ಹೊರಗೆ ಹೇಳ್ಕೊಂಡು ತಗೊಂಡ ಬಿಡ ಅವನೊಂದೆರಡು.
ಕರ್ಕೋತೀನಿ ಕರ್ಕೋತೀನಿ ಕರ್ಕೋತೀನಿ, ಸೀದಾ ಹೇಳ್ಬೇಕಿಲ್ರ, ಕರ್ಕೋತಿದ್ದೆ.
ನಡಿ.
ನಡಿ ಒಳಗೆ.
ಅಕ್ಕ ನಡಿ, ಅಕ್ಕ ನಡಿ, ಒಳಗೆ ನಡಿ. ಅಕ್ಕ, ಜಗಳ ಮಾಡಕ್ ಹೋಗ್ಬೇಡ, ಏನು ಅನ್ನಕ್ ಹೋಗ್ಬೇಡ ಅವಂಗ. ಮಾವ್ರೆ, ಹೋಗಿ ಬರ್ತೀವ್ರಿ, ಏನಾರು ತಪ್ಪಾಗಿದ್ರೆ ಕ್ಷಮೆ ಇರ್ಲಿ. ಆ? ಬಾರು ನೀ. ಬರ್ತೇವ್ರಿ ಮಾವ್ರ.